Oh my god, time ಒಂದು ಭಾಳ ಆಯ್ತು. ನನ್ನ ಕ್ಯಾಬ್ ಬೇರೆ ಬರ್ತೈತಿ. ಇನ್ನು ಏನು ಎಲ್ಲ ತೊಗೊಂಡಲ್ಲ, ಏನೇನೈತಿ?
ರಾಧಾ,
ಓ, ವಾಕಿಂಗ್ ಹೋಗಿ ಬಂದ್ರೇನಾ? ನಂಗೆ ಟೈಮ್ ಆಯ್ತು, ಬರಲಾ?
ಏನ್ ನಿನ್ನ ಅವತಾರ ಇದ? ಹಾ,
ಏನಾಗೈತಿ?
ಮನೆಯವ್ರು ಏನ್ ತಿಳ್ಕೊಳಕಿಲ್ಲ ಹಿಂಗ ಇರೋದು? ಹಾ, ನಮ್ಮ ಮನೆಯವ್ರಿಗೆ ಇಷ್ಟ ಆಗೋಂಗಿರಂತೆ ಏನಿಲ್ಲ. ಈ ಕೆಲ್ಸಕ್ಕೆ ಹೊಂಟೀನಿ ಅಂತೇಳಿ ಪ್ಯಾಂಟು ಶರ್ಟ್ ಹಾಕೊಳಕತ್ತೀನ? ಕೊಳ್ಳಾಗ ತಾಳಿ ತಾಳಿಯಲ್ಲಿಟ್ಟಿ.
ಓ ಕಮಾನ್ ಶ್ರೀಧರ್, ಈಗೆಲ್ಲ ಕಾಮನ್ ಅಪ್ಪ ಅದು. ಈ ಪ್ಯಾಂಟ್ ಶರ್ಟ್ನ್ಯಾಗ ಅದು ತಾಳಿ ಸರಿ ಕಾಣಂಗಿಲ್ಲ, ಅದಕ್ಕೆ ಬಿಚ್ಚಿಟ್ಟಿನಿ. ಈಗೆಲ್ಲ ಮತ್ತೆ ಅಲ್ಲ, ಕೆಲ್ಸಕ್ಕೆ ಹೋಗೋರು ಸೀರೆ ಕಂಫರ್ಟೇಬಲ್ ಆಗುತ್ತಾ, ಅದಕ್ಕೆ ಪ್ಯಾಂಟು ಶರ್ಟ್ ಹಾಕೊಂಡೆ. ಏನಾಯ್ತು?
ನನಗೇನೋ ಇದು ಸರಿ ಬರವಲ್ದು, ಈ ತರ ಎಲ್ಲ ಇರಕ್ ಹೋಗ್ಬೇಡ. ಚೂಡಿದಾರ್ ಹಾಕೋ, ನಾನು ಒಪ್ಕೋತೀನಿ. ಅದು ಬಿಟ್ಟು ಪ್ಯಾಂಟ್ ಶರ್ಟ್ ಹಾಕೊಂಡು ನನಗೆ ಈ ತರ ನೀನು ಮಾಡರ್ನ್ ಆಗಿರೋದು ಇಷ್ಟ ಇಲ್ಲ.
ನಿನ್ನ ಇಷ್ಟ ಕಷ್ಟ ತೊಗೊಂಡು ನಾನೇನು ಮಾಡಲಿ ನೋಡು, ನಾನು ದುಡಿತಾ ಇದ್ದೀನಿ. ಅದು ನಿನಕಿನ್ನ 5,000 ಪೇಮೆಂಟ್ ಜಾಸ್ತಿ ಐತೆ ನಂದು. ಯಾವಾಗ ಅಂದ್ಕೊಂಡು ನೀ ಹೇಳ್ದಂಗೆ ಕೇಳ್ತಿದ್ದೆ, ಈಗ ಕೇಳಿ. ನನ್ನ ಇಷ್ಟ, ನನ್ನ ದುಡ್ಡನ್ನ ನಾ ತಗೊಂಡೀನಿ, ನಿನಗೇನು ಕಷ್ಟ? ನೋಡಿ ಶ್ರೀಧರ್, ನಿಮ್ಮ ಮನೆಯವ್ರು ಏನೋ ಅಂತಾರಂತೇಳಿ ನನ್ನ ಆಸೆನ ನನ್ನ ಕನಸನ್ನ ಚೂಟ್ ಹಾಕಕ್ಕೆ ಆಗಂಗಿಲ್ಲ. ನಾ ಇರೋದು ಹಿಂಗೆ, ನಾ ಹಿಂಗೆ ಇರ್ತೀನಿ ನೋಡು. ರಾತ್ರಿ ಬಂದಿಂದ ಮಾತಾಡೋಣಂತ. ಈಗ ನನ್ನ ಟೈಮ್ ಆಗೈತಿ. ಈಗ ನೀನು ಕೂಡ ಜಗಳ ಮಾಡಿಕೊಂಡು ನನ್ನ ಮೂಡ್ ಹಾಳು ಮಾಡ್ಕೊಳಕ ನನಗೆ ಇಷ್ಟ ಇಲ್ಲ. ರಾತ್ರಿ ಬಂದಿಂದ ಮಾತಾಡೋಣಂತ.
ನೀಲ, ಇಷ್ಟು ಚಂದ ಕಾಣಕತ್ತಿ ನೀನು. ಹಾ, ಈ ಪ್ಯಾಂಟು ಶರ್ಟ್ ನಿನಗೆ ಭಾಳ ಒಪ್ಪೈತಿದು.
ಹೋಗ್ರಿ, ಅದೇನೋ ಅಂತಾರಲ್ಲ, ನನಗೆ ಒಂಥರ ಪಿಟ್ಟ ಆಗತೈತಿ. ನಾ ಎಂದೂ ಇಂಥದ್ದು ಹಾಕೊಂಡಕ್ಕೆಲ್ಲ ನನಗೆ ಒಂಥರ ಹೆಂಗೆ ಹೆಂಗೆ ಅನ್ಸಕತ್ತೈತಿ.
ಮೊದ್ಲೇ ಕಾಣಕತ್ತಿ ಅನ್ಸ್ತತಿ, ಹಿಂದೆ ಕಡೆ ತಾನ ರೂಢ ಆಗುತ್ತ. ಕರೆ ಅಂದ್ರೆ ಭಾಳ ಸಖತ್ತಾಗಿ ಕಾಣಕತ್ತಿ, ಹೀರೋಯಿನ್ ಗತಿ ಕಾಣಕತ್ತಿ. ಆ ಮೂರ್ ಹೊತ್ತು ಆ ತುರ್ಬಾ ಹಾಕೊಂಡು ತಲೆ ಮೇಲೆ ಸೆರಗ್ ಹಾಕೊಂಡು ಅಡ್ಡಾಡ್ತಿ, ಚಂದ ಕಾಣ್ತಿದ್ದಿಲ್ಲ ನೋಡು. ಫ್ರೀ ಹೇರ್ ಸ್ಟೈಲ್ ಬಿಟ್ಟಿ ಎಷ್ಟು ಸಖತ್ತಾಗಿ ಕಾಣಕತ್ತಿ ಗೊತ್ತಾ? ನಾನು ಕಣ್ ಹತ್ತಾವ ನಿನಗ.
ಸಾಕು ಸಾಕು ಹೊಗಳಿದ್ದ. ನೀವು ಭಾಳ ಚಂದ ಕಾಣಕತ್ತೀರಿ, ಹೀರೋ ಗತೆ ಕಾಣ್ತೀರಿ, ಹ್ಯಾಂಡ್ಸಮ್ ಆಗಿದ್ರಿ. ನೀವು ಬಾ ಬಿರಿಕಿದ್ರಿ ತಗೋ. ಅಲ್ರಿ, ಊಟಿಗೆ ಹೋಗಿ ಬಂದಿದ್ರಿ ಏನಾಕಿತ್ತು?
ಹೇಳಿ ಕರ್ಕೊಂಡ್ ಬರೋದ್ಕಿನ್ನ ಹೇಳಾರ್ದ ಕರ್ಕೊಂಡ್ ಬಂದ್ರ ಅದು ಥ್ರಿಲ್ಲ ಬೇರೆ ಇರ್ತತಿ ನೋಡು. ನಿನಗೆ ಎಷ್ಟು ಖುಷಿ ಆತಿಲ್ಲ?
ಭಾಳ ಖುಷಿ ಆತ. ಈ ಪ್ರಕೃತಿ ಸೌಂದರ್ಯ ನೋಡಾಕ ಯಾರ್ ಕಣ್ ಸಾಲ್ದ.
ಅದಕ್ಕ ಹೊಸ್ತಾಗ್ಲಕ್ ನಾಗನ ಹನುಮಾನಕ್ಕ ಯಾಕ ಊಟಿ ಬರ್ತಾರ? ಇದಕ್ಕ ಚಂದ ಬಾಳಾಗಿಲ್ಲ. ಲವ್ you Neela.
ಹೋಗ್ರಿ, ನನ್ನ ನಾಚಿ ಬರ್ತೈತಿ.
ನಾಚ್ಕೊಳೋದು ಬಿಡು. ಇಲ್ಲೇನ ಏನ್ ನಮ್ಮ ಊರಾರ ಅದಾರ, ಯಾರ ಪರಿಚಯದಾರ ಅದಾರ, ಹಾ ಆರಾಮಾಗಿ ಅಡ್ಡಾಡ್ಬೇಕು. ಹಂಗ್ಯಾಕ ಒಂಥರ ಅಡ್ಡಾಡ್ತಿ? ಇಲ್ಲಿ ಯಾರು ಇಲ್ಲ, ಇಲ್ಲಿ ನಾನು ನೀನು, ಇನ್ನೊಬ್ರು ಯಾರದಾರ ಹೇಳಿ ನೋಡೋಣ. ಇಲ್ಲೇ ನಮ್ಮ ಊರನದ, ಅವ್ರು ನೋಡ್ತಾರ ಇವ್ರು ನೋಡ್ತಾರ ಅನ್ನಕ. ತಡಿ ತಡಿ, ಒಂದು ಫೋಟೋ ತಕೊಂಡ್ ಇಟ್ಕೊಂತೀನಿ. ಇನ್ನ ಊರಿಗೆ ಹೋಗಿ ಇಂಥ ಬಟ್ಟೆ ಹಾಕಿಯೋ ಏನಿಲ್ಲ ಗೊತ್ತಿಲ್ಲ. ಒಂದಿಟ ಸ್ಮೈಲ್ ಮಾಡ, ಒಂದು ಫೋಟೋ ತಕೋತೀನಿ. ಸ್ಮೈಲ್ ನೀಲ, ಸ್ಮೈಲ್. ಪಾಪ ಅತ್ತಿಯರು ಹೋಗಿ ಮುಟ್ಟಿಂದ ಫೋನ್ ಮಾಡಂದಿದ್ರು, ಫೋನ್ ಮಾಡಿದ್ದಿಲ್ಲ ಅತ್ತಿಯರಿಗೆ.
ಹೇಳಿದೆ, ಹಿಂಗ ಊಟಿ ಬಂದೀವಿ, ಆರಾಮ್ ಬಂದ್ವಿ ಅಂತ ಹೇಳಿದೆ. ಅಮ್ಮನೂ ಖುಷಿ ಪಟ್ಲ. ಅಕ್ಕಗೂ ಹೇಳಿದ್ನ್ಯಾ, ಅಕ್ಕ ಒಂದು ಮಾತಂದ್ಲು, ನಾವು ಇಂತಲ್ಲಿ ಹೋಗಿವಂತ ಯಾರ ಮುಂದೆ ಹೇಳಕ್ ಹೋಗ್ಬೇಡ್ರಿ ಅಂತೇಳಿ ಅಂದ್ಲು.
ಯಾಕ ಹಂಗ್ಯಾಕಂದ್ಲ?
ನಿಮ್ಮ ಮಾಮ ಸರಿ ಇಲ್ಲ, ಅದಕ್ಕೆ ಯಾವ್ದಕ್ಕೂ ನಿಮ್ಮ ಹುಷಾರಾಗಿ ನೀವಿರ್ರಿ ಅಂತ ಅಂದ್ಲು.
ಅವೇನ್ ಮಾಡ್ತಾನ ಬಾ ಅನ್ನ ಮುಕ್ಕಳನ್ ಗಂಟ ತಿಕ್ತೇನೆ ನಿಮ್ಮ ಅವನು. ಈ ಕಡೆ ನೋಡಿ, ಇಲ್ಲ ಸ್ಮೈಲ್ ಸ್ಮೈಲ್. ಫೋಟೋ ಚಂದ ಬಂದವ ನೋಡು. ಒಂದು ಫ್ರೇಮ್ ಹಾಕಿಸಿಟ್ಬಿಡ್ತೀನಿ.
ಏ ಹೋಗ್ರಿ ಹೌದಲ್ಲ. ನಮ್ಮ ಮನೆಗೆ ನೋಡ ಬಂದಾರು ಹೋದಾರು, ಅಯ್ಯೋ ಇದು ಕೆಟ್ಟ ಬಂದತ್ತೆ, ಪ್ಯಾಂಟು ಶರ್ಟ್ ಹಾಕಿ ಪಟ್ಟ ತಗಸ್ಕೊಂಡಂತಾರ, ಬ್ಯಾಡ್ರಿ.
ನೀನು ಮಂದಿ ನೋಡಿ ಜೀವನ ಮಾಡ್ತೀನ ನೋಡು. ನಮಗೋಸ್ಕರ ನಾವು ಬದುಕಬೇಕು, ಇನ್ನೊಬ್ಬರಿಗೋಸ್ಕರ ಬದುಕೋದಲ್ಲ.
ಆದ್ರೂ ಒಂಥರ ಅನಿಸ್ತತಿ ರೀ. ನನಗೆ ಇಲ್ಲಿ ವಾತಾವರಣ ಭಾಳ ಇಷ್ಟ ಆತು. ನಾ ಇಂಥದೆಲ್ಲ ಎಲ್ಲಿ ನೋಡ್ಬೇಕು? ಹಾಂ, ಇದೆಲ್ಲ ಸಾಧ್ಯ ಆಗಿದ್ದು ನಿಮ್ಮಿಂದನ.
ನೀನು ಖುಷಿಯಾಗಿರೋದು ನನ್ನ ಧರ್ಮ ನೋಡು. ನನಗೂ ಯಾರು ಇಲ್ಲ, ನಿನಗೂ ಯಾರು ಇಲ್ಲ. ನಿನಗೆ ನಾನು, ನನಗೆ ನೀನು. ಅದು ಹೊಟ್ಟೆ ಹಸ್ದೈತಿ, ಊಟಕ್ಕೆ ಹೋಗೋಣ.
ಹ್ಞೂ, ಇಲ್ಲಿ ರೊಟ್ಟಿದು ಸಿಗ್ತಾವು.
ಹೇ, ಇಲ್ಲೆಲ್ಲ ರೊಟ್ಟಿ ಅದು ಸಿಗಂಗಿಲ್ಲ. ಇಲ್ಲಿ ಊಟನ ಬೇರೆ. ನೀ ಎಲ್ಲ ಹೋದಲ್ಲಿ ನಮ್ಮ ಊರು ಊಟ ಕೇಳಿದ್ರೆ ಹೆಂಗ?
ನೀವೇನ ಅನ್ರಿ, ನಮ್ಮ ಊಟನ ಚಂದ. ರೊಟ್ಟಿ ತಿಂದ್ರೆ ಹೊಟ್ಟೆ ತುಂಬ್ದಂಗೆ ಆಕತಿ, ಇಲ್ಲ ಹೊಟ್ಟಿನ ತುಂಬ್ದಂಗೆ ಆಗಂಗಿಲ್ಲ. ಯಮ್ಮ, ನಾ ತೆಗಿತೇನ ಉಪ್ಪಿನಕಾಯಿ.
ಏ ಬೇಡ ಬೇಡ, ಹಂಗ ಉಪ್ಪಿನಕಾಯಿ ಬರ್ನಿ ಹಂಗ ಮುಟ್ಟಬಾರ್ದು. ಜಳಕ ಪಳಕ ಮಾಡಿ ಮುಟ್ಬೇಕು. ಅದಕ್ಕಂತ ನಾ ಜಳಕ ಮಾಡೀನಿ. ನಾ ಯಾರ ಕೈಲೂ ಉಪ್ಪಿನಕಾಯಿ ಬರ್ನಿ ಮುಟ್ಸಂಗಿಲ್ಲ. ವರ್ಷಾನ್ ಗಂಟ್ಲೆ ಹಾಕೊಂಡ್ ತಿನ್ನೋದದು. ಉಪ್ಪಿನಕಾಯಿ ಹಾಳಾಗಿ ಹೋಗ್ಬಿಡ್ತಾವ. ಹಂಗೆಲ್ಲ ಮಾಡಬಾರ್ದು. ಈಗ ನೋಡಿಲ್ಲಿ ಉಪ್ಪಿನಕಾಯಿ ತಕ್ಕೊಂಡು ಚಂದಾಗಿ ಅರ್ಬಿ ಕಟ್ಟಿಡ್ಬೇಕು.
ಏಕ ನಾವು ಮುಟ್ಟಿದ್ವಿ ಏನಾಗುತ್ತ?
ಕೆಟ್ಟ ಹೋಗ್ಬಿಡ್ತಾವು. ಸರಜಿ, ಇಷ್ಟು ಉಪ್ಪಿನಕಾಯಿ ಸಾಕಲ್ಲ? ಉಪ್ಪಿನಕಾಯಿ ಯಾರು ಭಾಳ ತಿಂತಾರ? ಅರೇನೋ ಬೇಕೆ ಈ ಬಿಟ್ರೆ ನಮ್ಮ ರಶ್ಮಾ ನೋಡು, ಅವರು ಇಬ್ರು ಉಪ್ಪಿನಕಾಯಿ ತಿನ್ನಾರು. ಉಳ್ಕಿದ್ರೆ ಯಾರು ಭಾಳ ತಿಂತಾರ? ಏನ ಅನ್ನ ಸಾರು ಮಾಡಿದಾಗ ಆವಾಗ ಒಂದೊಂದು ತಿಂತಾರ ಅಷ್ಟೆ. ಸಾಕು ಬಿಡ್ರಿ, ಮತ್ತೆ ತಕೊಳಕ್ ಬರ್ತೈತಿ. ಹಂಗ ದಿನ ಕೈ ಆಡ್ಸೋದು ನಾವು ಉಪ್ಪಿನಕಾಯಿ, ವಾರಕ್ಕೊಂದು ಮಾತ್ರ ಕೈ ಆಡಿಸ್ಬೇಕು. ಹಂಗ ದಿನ ಗದಬಾಡ್ಸಿದ್ರ ಉಪ್ಪಿನಕಾಯಿ ಹಾಳಾಗಿ ಹೊಕ್ಕವು. ಮತ್ತು ಉಪ್ಪಿನಕಾಯಿ ಹೋದ ವರ್ಷ ಹಾಕಿದ್ವಲ್ಲ, ನೋಡಿದ್ರಿಲ್ಲ, ಸೌಟು ಪೌಟು ಹಾಕಿ ಒಟ್ಟು ನಿಪ್ಪತ್ತಿಗೆ ಹೆಚ್ಚಿದ್ರಿ ಉಪ್ಪಿನಕಾಯಿನ. ಸೌಟ್ ಹಾಕಬಾರ್ದು. ಹುಟ್ಟಿರ್ತತ್ಲ ಸಣ್ಣ ಹುಟ್ಟಿಲಿ ತಿರ್ಗಾಡ್ಸ್ಬೇಕು. ಅದಕ್ಕೆ ಈ ವರ್ಷ ಯಾರು ಮುಟ್ಟಕ್ಕೆ ಹೋಗ್ಬಿಡ್ರಿ ಉಪ್ಪಿನಕಾಯಿ ಬರ್ರಿ ನೀನು.
<laughs> ನಮ್ಮಮ್ಮ ಉಪ್ಪಿನಕಾಯಿನ ಬಂಗಾರ ಬಚ್ಚೆ ಮಾಡ್ದಂಗೆ ಮಾಡಕತ್ತ.
ಮತ್ತು ಬಂಗಾರನ ಯವ್ವ. ಎಲ್ಲವೂ ಆಟ. ಮತ್ತು ಬಚ್ಚೆ ಮಾಡಿದಾಗ ಚಂದ ಇರೋದು. ನಿನ್ನೆ ರೇಣವನ್ ಹೊರಗೆ ಕರ್ಕೊಂಡು ಹೋಗಿದ್ರಲ್ಲ, ಹೊಳ ಹೋಗು ಮುಂದಾಗ ಎಂತ ಚಂದ ನಕ್ಕೊಂತ ಹೋಗಿದ್ಲ. ಹೊಳ ಬರೋ ಮುಂದಾಗ ಆಕೆ ಯಾಕೆ ಮಗ ಗಂಟ ಹಾಕೊಂಡ್ಬಂದ್ಲು ರೇಣವ?
ಏ ಆಕಿ ಪಾಪ ಪಾನಿಪುರಿ ಅಂತ ಚಂದ ತಿನ್ನಾಕತ್ತಿದ್ಲು. ಅದೈತ್ ನೋಡದ ಒಕ್ಕಟ್ ಮಸಡಿದ ಅದ ರುಕ್ಮಮ್ಮ ಐತ್ಲ, ಏನೇನಾರ ಮಾತಾಡ್ತದು.
ಏನೇನ್ ಮಾತಾಡಿದ್ಲ ಅವಳು ಲಡಿಬಿ ನನ್ನ ಮೊಮ್ಮಗಳಿಗೆ?
ಅಯ್ಯೋ ಗಂಡ ಹೋಗಿ ಭಾಳ ದಿನ ಆಗಿಲ್ಲ, ಆಲೆ ಪಾನಿಪುರಿ ತಿನ್ನಕ್ ಬಂದಾಳ ಅಂತಂದ್ಲ. ಅದಕ್ಕೆ ಶಿಸ್ತ ಜಾಸ್ತಿ ನೋಡಿಯಮ್ಮ ನಾನು.
ಹೌದಲ್ಲೆಲ್ಲ ಕಡಿ ನನ್ನ ಮೊಮ್ಮಗಳಿಗೆ ಮಾತಾಡುವಷ್ಟು ನೀರು ಬಂತ ಆಕೆಗೆ. ತಡಿ, ಮನಿಗೆ ಹೋಗಿ ಕರಿ ಹರಿದು ಬರ್ತಾನೆ ಈಕಿನ.
ಹೋಲ್ ಬಿಡ್ರಿ ಅತ್ತಿಯಾರ, ಕಲ್ಲು ಹೋಗದ್ ಮಕ್ಕಕ್ಕೆ ಸಿಡಿಸ್ಕೊಂಡ್ರಂತ, ಅದ್ರ ಕೂಡ ಏನ ಜೋಳಕ್ಕೆ ನಿಂದಿರ್ತೀರಿ.
ಸುಮ್ಮನೆ ಅಲ್ಲ, ನಮ್ಮ ಹುಡುಗಿಗೆ ಮಾತಾಡೋಕ ಈ ಕೇಟ್ರಕ್ಕೆ ಏನ್ ತಿನ್ನ?
ಬಾಯಿ ತಿಂಡಿ ಬಿಟ್ಟಿರ್ತತೆ ಆಕಿಗೆ, ಹಂಗ ಇದ್ದಾರ್ದು ಇಲ್ಲಾರ್ದು ಮಾತಾಡ್ಕೊಂತ ಕುಂದಿರ್ತಾ. ಸುಮಿತ್ರಿ, ಅಂದಂಗ ನಿನ್ನ ಸಸಿಯಲ್ಲಿ ಕಾಣನವಲ್ಲ? ಹಾ, ನಸೀನೆ ಹೊಕ್ಕಳ ಒಮ್ಮಾಲೆ ಸರ್ವತ್ನ್ಯ ಬರಾಕತ್ತಾಳ. ಏನಿದು ಆಟ ಅಂತಿನ್ನ. ಹೆಣ್ಣು ಮಕ್ಕಳು ಏನದು ಎಟ್ಟೊತ್ತಿಗೆ ಹೋಗುದು ಎಟ್ಟೊತ್ತಿಗೆ ಬರುದು? ಅದು ಗಾಡಿ ಬರ್ತಿದ್ದಂಗೆ ಐತ್ರಿ. ನಸಿನ್ಯಾಗ ಇದಕ್ಕೆ ಗಾಡಿ ಬಂದು ಕರ್ಕೊಂಡು ಹೋಗ್ತತಿ, ಮತ್ತು 10 ಗಂಟೆಗೆ ಗಾಡಿ ತಂದು ಬಿಟ್ಟು ಹೋಗತ್ತಿಲ್ಲ. ಇರುವಲ್ದಕ್ಕ ಹೆಣ್ಣು ಮಕ್ಳು ಎಟ್ಟೊತ್ನ್ಯಾಗ ಅದು ಹೋಗುದು ಬರುದು. ಒಂದಿಂದ ಆಕಿ ಮಕನ ನೋಡಿಲ್ಲ ನಾನು. ಗೊತ್ತಾತವ. ಅತ್ತಿಯರ ಅವರಿ ಆ ಬಂಗಾರದ್ದು ಇದಾತಲ್ರಿ, ನಮ್ಮ ಕಳುವು ಆಗಿದ್ದಿಲ್ಲ, ಅದ್ರ ದಿನ ಐತಂತ ಬರ್ರಿ ಅಂತೆ ಪೊಲೀಸರು ಫೋನ್ ಮಾಡಿದ್ರು. ಒಂದಿಟ ಹೋಗಿ ಬರ್ತೀನಿ ರೀ. ಅಯ್ಯೋ, ತುಡು ಮಾಡ್ಕೊಂಡು ಹೋದಾರ, ಅವ್ರೇನು ಕೊಡ್ತಾರನ? ಯಾಕೆ ಹೊಳ ಮಳ ಹೊಳ ಮಳ ಪೊಲೀಸ್ ಸ್ಟೇಷನ್ ಅಡ್ಡಾಡ್ತೀವಿ, ಹೋಲ್ ಬಿಡತ್ತಾಗ. ಸುಮ್ಮನೆ ಯಾವುದು ಮಾಡಂಗಿಲ್ಲ ಬಿಡಂಗಿಲ್ಲ ಪೊಲೀಸರು. ಹಿಂಗ್ಯಾಕಂತೀವಿ? ಹಿಂದಕ್ಕೆ ನಂಗಿಲ್ಲ, ಈ ಪೊಲೀಸರು ಭಾಳ ಚಾಲು ಆಗ್ಯಾರ, ಎಲ್ಲ ಹಿಡಿದು ಕೊಡ್ತಾರ. ಹೌದ್ರಿ ಅತ್ತಿ, ದುಡ್ಡೆಲ್ಲ ದುಗ್ಗನೆಲ್ಲ. ಎಷ್ಟು ತಗೊಂಡ ರೊಕ್ಕದ ಬಂಗಾರ? ಅದು ಏನಾಯ್ತು ಒಂದಿಟ ಕೇಳ್ಕೊಂಬರ್ತೀನಿ, ನಿಮ್ಮ ಮಗನೂ ಬರ್ತೀನಿ ಅಂತ ಯಾರ. ನಾಷ್ಟ ಮಾಡಿದ ಕೂಡೇನ ಮೈ ಬಿಗದಂಗೆ ಆಕತಿ. ಅದಕ್ಕೆ ನನಗೆ ನಾಷ್ಟ ತಿನ್ಲಾರ್ದ ನಾನು ಹುಟ್ಟು ಅಡುಗೆ ಮಾಡ್ಕೊಂಡು ಒತ್ತಟ್ಟಿಗಿನ ಊಟ ಅಂತೀನಿ. ಇವತ್ತು ನಾಷ್ಟ ತಿಂದೀನಿ, ಮೈ ಉಂಡಂಗೆ ಆಗೈತೆ ನೋಡಿ ನನಗೆ. ರೊಟ್ಟಿ ಮಾಡಕ್ಕೆ ಬೇಸರ ಆಗ್ಬಿಟ್ಟತಿ.
ಯವ್ವ, ನೀ ಏನು ರೊಟ್ಟಿ ಅದು ಮಾಡೋದು ಬೇಡ, ನೀವು ಹೊಲಕ್ಕೆ ಹೋಗ್ಬಾ, ನಾ ಎಲ್ಲ ರೊಟ್ಟಿ ಬಡಿತೀನಿ ಅಂತ. ಇವತ್ತ ದಪಾಟಿ ಮಾಡ್ತೀನಿ, ರೊಟ್ಟಿ ಬೇಡ, ದಪಾಟಿ ಮಾಡ್ತೀನಿ.
ಅವೇಂತವ?
ಅವ್ವ, ನಮ್ಮ ಅತ್ತಿಯರ್ ಮಾಡ್ತಾರ ಬೇ ಅವ್ವ, ಎಷ್ಟು ರುಚಿ ಆಕಾವ್ ಗೊತ್ತನ? ಇವತ್ತು ನಾನು ಮಾಡ್ತೀನಿ ಬರ್ರಿ, ಎಷ್ಟು ರುಚಿ ಆಕಾವ್ ನೋಡು.
ಅವ್ವ, ಅಂತೂ ಇಂತೂ ಎಲ್ಲ ಅಡುಗೆ ಕಲ್ಕೊಂತಿ ಬಿಡವ.
ಹ್ಞೂನವ್ವ, ನಮ್ಮ ಅತ್ತಿ ಎಲ್ಲ ಹೇಳ್ಕೊಡ್ತಾ ಮುಂದೆ ಕುತ್ಕೊಂಡು, ಹಿಂಗೆ ಮಾಡಿ ಈಟ್ ಮಾಡಂತೆ. ಮೊದ್ಲೇಕ ನಾನು ಒಂಥರ ಮಾಡ್ತಿದ್ನೆ ಬೇ, ಆದ್ರೆ ಹಿಂಗೆ ಈಗೇನು ಹಂಗೆ ಮಾಡಂಗಿಲ್ಲ. ನಮ್ಮ ಅತ್ತಿ ನಾನು ಚಂದ ನೋಡ್ಕೊತಾ.
ಸಾಕು ಬಿಡವ, ನೀ ಚಂದಗಿದ್ರೆ ನಮ್ಗದ ಸಂತೋಷ. ಕಜ್ಜಲೆದ ರೊಕ್ಕಕ್ಕೆ ಕಾಕ ಅದ ಅಂತ ಅಂತಿದ್ವಿ ಯವ್ವ, ಇನ್ನು ಹೆಂಗೆ ಇಟ್ಕೊಂತಾಳೋ ಏನೋ ಅನ್ನೋದಿತ್ತು. ನಮ್ಗೇನು ಕೊಡೋದು ಅದು ಬೇಡ. ಅವ್ರು ಹೊಡಿ ಅವ್ರು ಚಂದ ಇಟ್ಕೊಂಡಲ್ಲ ಸಾಕು. ನಾಳೆ ಮಾಡಕ್ಕಂತೇಳಿ ಇವ. ಈಗೇನು ಮಾಡ್ತಿ ಅಲ್ಲನ? ಹಂಗೆ ಬಂದಾಕಿ ಕೆಲಸನೂ ಹಂಗೆ ಮಾಡಕತ್ತಿ. ಒಂದು 2 ದಿನ ಆರಾಮಾಗಿರು, ತವ್ರ ಮನ್ಯಾಗ ಬಂದು ಬರೀ ಕೆಲಸ ಮಾಡಿ ಹೋಗ್ಬೇಡ, ಅಲ್ಲಿ ಕೆಲಸ ಮಾಡಿರ್ತಿ.
ಹೇಳು, ನೀವು ನಮ್ಮನ್ನ ಕುಂದ್ರಿಸಿ ಮಾಡಿ ಹಾಕಿರಿ, ನಿಮ್ಮನ್ನ ಯಾಕೆ ಕುಂದ್ರಿಸಿ ಮಾಡಿ ಹಾಕ್ಬೇಕು? ನಾವ ಬಿಡಿಸಿದ್ರೆ ಬಿಡಿಸೋತೌದಿಲ್ಲನ?
ಅವ್ವ ಶಾನೆಕೆಗೆ ನಮ್ಮ ರಸ್ಮಕ್ಕ ನಮ್ಮ paaru ಮಾತಾಡ್ದಂಗೆ ಮಾತಾಡ್ತಾ. ಯವ್ವ ಭಾಳ ಖುಷಿ ಆತವ ನೀ ಬದ್ಲಾಗಿದ್ ನೋಡಿ. ಹಿಂಗೆ ಇರೋ ನನ್ನ ಮೊಮ್ಮಗಳು.